ಸ್ವಾಗತ. ಇವತ್ತು ನಾವು ಗುರುಮಠಕಲ್ ಪಟ್ಟಣದ ಉಪ್ಪರಗಡ್ಡ ಬಡಾವಣೆಯ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಒಂದು ವಿಡಿಯೋ. ತುಂಬ ಅದ್ಭುತವಾಗಿ ಜಾತ್ರಾ ಮಹೋತ್ಸವ ನಡೀತದೆ. ಹಾಗೆ ಇದು ವಿಶೇಷವಾಗಿ ಕೈಕುಸ್ತಿ ಆಡ್ತಕ್ಕಂಥ ಒಂದು ಗ್ರಾಮೀಣ ಭಾಗದ ಸೊಗಸಾಗಿರ್ತಕ್ಕಂಥ ಒಂದು ಎಲ್ಲರ ರೈತ ಬಾಂಧವರ ಅಚ್ಚುಮೆಚ್ಚಿನ ಕ್ರೀಡೆಯಾಗಿರ್ತಕ್ಕಂಥ ಕೈಕುಸ್ತಿ ಪಂದ್ಯಾವಳಿ ಬಹಳ ವಿಶೇಷವಾಗಿರ್ತದೆ. ಅದರ ಕುರಿತಾಗಿ ಈ ವಿಡಿಯೋ. ಇತಿಹಾಸವುಳ್ಳಿರ್ತಕ್ಕಂಥ ಈ ದೇವಸ್ಥಾನ ಸುಮಾರು 18ರಿಂದ 20 ವರ್ಷಗಳಿಂದ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ದೇವಸ್ಥಾನದ ಜೀರ್ಣೋದ್ಧಾರ ಸಹ ಒಂದು 20ರಿಂದ 25 ವರ್ಷಗಳ ಕೆಳಗೆ ಆಗಿರುತ್ತೆ. ಇಲ್ಲಿರ್ತಕ್ಕಂಥ ಮೂಲ ವಿಗ್ರಹ ವಿಘ್ನವಾಗಿತ್ತು. ಹೊಸ ವಿಗ್ರಹ ಒಂದು 25 ವರ್ಷದ ಕೆಳಗಡೆ ಹೊಸ ವಿಗ್ರಹವನ್ನು ಸ್ಥಾಪನೆ ಮಾಡಿರ್ತಾರೆ. ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ನಿನ್ನೆ ರಾತ್ರಿಯಿಂದನೇ ಇಲ್ಲಿ ಭಜನೆ ಜೋರಾಗೇ ಇತ್ತು. ಬೆಳಿಗ್ಗೆ ಪೂಜಾ ಕಾರ್ಯಕ್ರಮಗಳು ಮತ್ತು ಅಭಿಷೇಕ ಆದ ಕೂಡಲೇ ಪಟ್ಟಣದ ಪ್ರಮುಖ ಬಡಾವಣೆಗಳ ಮೂಲಕ ಪಲ್ಲಕ್ಕಿ ಮೆರವಣಿಗೆ ಆಗುತ್ತೆ. ಜಿಟಿ ಜಿಟಿ ಮಳೆಯಲ್ಲೂ ಸಹ ಲೆಕ್ಕ ಮಾಡದೆ ಇಲ್ಲಿರ್ತಕ್ಕಂಥ ಭಕ್ತಾದಿಗಳು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ.
ಇನ್ನೂ ಇರ್ಬೋದು ಸರ್.
ಬನ್ನಿ, ದೇವಸ್ಥಾನದ ಕುರಿತು ಇಲ್ಲಿನ ಸದ್ಭಕ್ತರನ್ನು ಕೇಳೋಣ.
ಹೆಚ್ಚಿಗೆನೂ ಇರ್ಬೋದು. ಅಂದ್ರೆ ಇದು ವರ್ಕ್ ಅಂದ್ರೆ ಇದು ದೇವಸ್ಥಾನದ ಮತ್ತೆ ಕೆಲಸ ಮಾಡಿಸಿದಿರಿ ನೀವು
ಇಲ್ಲಿನ ವ್ಯವಸ್ಥಾಪಕ ಮಂಡಳಿಯವರು ದೇವಸ್ಥಾನದ ಕುರಿತು ಮಾಹಿತಿ ನೀಡ್ತಾರೆ ನಮಗೆ.
20-25 ವರ್ಷದ ಇದಾದ್ಮೇಲೆ ಮತ್ತೆ ಮಾಡಿಸಿದಿರಿ. ಮತ್ತೆ ಮೂರ್ತಿನೂ ಹೊಸದಾಗೆ ಮಾಡಿದಿರ? Okay okay. ಇದು ಇವಾಗೇನು ಜಾತ್ರೆ ನಡಿಲಕತ್ತದಲ್ರಿ, ಎಷ್ಟು ವರ್ಷದ್ಲಿಂತ ನಡಿಲಕತ್ತದ್ರಿ ಜಾತ್ರೆ ಇದು?
15 ವರ್ಷ, 16 ವರ್ಷ.
14, 15 ವರ್ಷ ಆಯ್ತು.
15-16 ವರ್ಷದ್ಲಿಂತ ಜಾತ್ರೆ ನಡಿಲಕತ್ತದ.
ನಡ್ಸಕತ್ತದ್ರಿ. ಅವಾಗ ನಿಂತನು ಪಲ್ಲಕ್ಕಿ ಮತ್ತು ಒಂದು ವಿಜೃಂಭಣೆಯಿಂದ ಇದು ಒಂದು ಕೈ ಕುಸ್ತಿನೂ ನಾವು ಮಾಡ್ಸಕತ್ತೀವಿ ಸರ್.
ಕೈ ಕುಸ್ತಿ ನೀವು ಮಾಡಿಸ್ತೀರಿ?
ಕೈ ಕುಸ್ತಿನೂ ನಮ್ಮ ಎಲ್ಲ ಉಪ್ಪರಗಡ್ಡೆ ಸದ್ಭಕ್ತರೆಲ್ಲ ಕೂಡಿ ಅದೊಂದನ್ನು ಮಾಡಕತ್ತೀವಿ.
ಹಾಂ. ಇದು ಏನಂತಾರ್ರಿ ಇವಾಗ ಈ ಕೈ ಕುಸ್ತಿ ಆಡ್ಲಕ್ಕ ಎಲ್ಲೆಲ್ಲಿಂದ ಬರ್ತಾರ್ರಿ?
ಭಾಳ ದೂರ ನಿಂತರ ತೆಲಂಗಾಣ, ಇಲ್ಲಿ ಕರ್ನಾಟಕ ಎಲ್ಲ ಕಡೆ ನಿಂತ ಬರ್ತಾರೆ.
ಹಾಂ,
ಆಂಧ್ರ ತೆಲಂಗಾಣ ಪೂರ ಪೂರ ಬರ್ತಾರೆ ಎಲ್ಲ.
ದೂರ ಬರ್ತಾರೆ
ಆಂಧ್ರ ಅಂದ್ರೆ ಎಲ್ಲ ಕಡೆಯಿಂದ ಈ ದೇವಸ್ಥಾನದ ಬಗ್ಗೆ ಎಲ್ಲ ಕಡೆ ಗೊತ್ತು.
ಎಲ್ಲ ಕಡೆ.
ಪ್ರತಿ ವರ್ಷ ನೀವು ಶ್ರಾವಣ ಮಾಸ ಮುಗಿದ ಕೂಡಲೇ ಮಾಡ್ತೀರಾ ಏನು ಇತ್ತಿತ್ತ?
ಶ್ರಾವಣ ಮಾಸ ಮುಗಿದ ಮೇಲೆ ಇದು
ಗಣೇಶ ಚತುರ್ಥಿಗೆ.
ಗಣೇಶ ಚತುರ್ಥಿಗೆ ಮಾಡ್ತಾರೆ.
ಗಣೇಶ ಚತುರ್ಥಿ ದಿವಸನೇ ಮಾಡ್ತೀರಿ ನೀವು ಜಾತ್ರೆ. ಹಾಂ ಹಾಂ, ಒಳ್ಳೇದು ಒಳ್ಳೇದು. ಅಂದ್ರೆ ಈ ದೇವಸ್ಥಾನಕ್ಕೆ ಎಲ್ಲ ಕಡೆಯಿಂದ ಭಕ್ತರದಾರ, ತೆಲಂಗಾಣ ಆ ಕಡೆಯಿಂದನೂ ಬರ್ತಾರೆ ಇಲ್ಲಿಗೆ.
ಎಲ್ಲ ಕಡೆ.
ಓಕೆ, ಇವತ್ತು ಏನೇನಾಗ ಕೈಕುಸ್ತಿನೇ ಇಲ್ಲಿ ವಿಶೇಷ ಇಲ್ಲಿ.
ಕೈಕುಸ್ತಿ ಆಡ್ರೆ ಎಲ್ಲರೂ ಬರ್ತಾರೆ. ಹಾ.
ಹಾಂ, ಇಲ್ಲಿ ಬೆಳಿಗ್ಗೆಯಿಂದ ಏನೇನು ಆಗ್ತಾವ್ರಿ ಇವತ್ತು ಜಾತ್ರೆ ಅಂದ್ರೆ ಏನೇನ?
ಜಾತ್ರೆ ಅಂದ್ರೆ ಉತ್ಸವ ಮಾಡ್ತೀವಿ ಸರ್. ಒಂದು ಫೋಟೋ ಪಲ್ಲಕ್ಕಿ ಮೆರವಣಿಗೆ, ಆಮೇಲೆ ಫೋಟೋ ಮೆರವಣಿಗೆ, ವೈಭ್ರಾಣೆಯಿಂದ ಒಂದು ಬ್ಯಾಂಡ್ ಎಲ್ಲದರಿಂದ ನಾವು ಮಾಡಿಕೊಂಡು ಮತ್ತೆ ಬಂದ ಮೇಲೆ ಇಲ್ಲೆಲ್ಲ ಪ್ರಸಾದ ಗಿಸಾದ ಎಲ್ಲ ಇಲ್ಲಿ ಆರತಿ ಆದ್ಮೇಲೆ ಎಲ್ಲರಿಗೆ ಪ್ರಸಾದ ವಿತರಣೆ ಮಾಡ್ತೀವಿ ಸರ್.
ಉತ್ಸವ, ಪಲ್ಲಕ್ಕಿ ಮೆರವಣಿಗೆ ಆಗ್ತದೆ. ಹಾಂ, ಭಾವಚಿತ್ರ ಮೆರವಣಿಗೆ ಮಾಡ್ತೀರಿ? ಹಾಂ, ಮಾಡ್ತೀವಿ. ಹಾಂ,
ಪ್ರಸಾದ ಅಂದ್ರೂ ಮುಂಜಾನೆಯಿಂದ ಸಾಯಂಕಾಲ ತನಕ ಎಲ್ಲರಿಗೂ ಪ್ರಸಾದ ವಿತರಣೆ ಮಾಡ್ತೀವಿ ಸರ್.
ಓಕೆ ಓಕೆ. ಓಹೋ, ಸುಮಾರು ಎಷ್ಟು ಜನ ಊಟ ಅಂದ್ರೆ ಪ್ರಸಾದ ತಗೊಂತಾರೆ?
ಮಾ ಅಂದ್ರೂ
ಒಂದು ಸಾವಿರ, ಒಂದು ಸಾವಿರಕ್ಕಿಂತ ಹೆಚ್ಚಿಗೆನೆ ಬರ್ತಾರೆ ಇಲ್ಲಿ.
2000 ತನ ಆಗ್ತದೆ.
2000 ಜನ.
ಇದಿಷ್ಟು ದೇವಸ್ಥಾನದ ಕುರಿತಾದರೆ ಈಗ ಕೈಕುಸ್ತಿ ಪಂದ್ಯಗಳ ಕುರಿತು ತಿಳಿಯೋಣ.
సిద్ధరామయ్య ಬಹುಮಾనాలు అనుకున్నానేమో. మామూలుగా మాదిరి 100 రూపాయలు పెట్రోల్ పోసుకొని వచ్చి ఊరు గుద్ద ఈరు గుద్ద గుద్దుకొని పోయి ఇరుక్కున్నది. ఇద్దరు కొడితే 2000 వస్తా అకౌంట్లో, ముగ్గురు కొడితే 4000 వస్తా ఇంకా అంటున్నానేమో. అబ్బా ఊగా ఆడుకోరి పెద్దగా పోయి అది దొరికిన కోళ్ళక మనం రెడ్డపట్ల 3 దినాల సంతానం మన కథ. ఆ మూల ఓరుగుద్దా, ఈ మూల ఓరుగుద్దా, అమ్మ గది ఏ గట్ల కొట్టా తొడ వస్తాము.
ಕೈಕುಸ್ತಿ ಪಂದ್ಯಗಳ ಕುರಿತು, ಬಹುಮಾನಗಳ ಕುರಿತು ಇಲ್ಲಿ ವ್ಯವಸ್ಥಾಪಕ ಮಂಡಳಿ ಮಾಹಿತಿ ನೀಡಿದ್ದಾರೆ.
ಈ ಕುಸ್ತಿ ಪಂದ್ಯ ಇಲ್ಲಿ ಎಲ್ಲ ಕಡೆಯಿಂದ ಬರ್ತಾರಲ್ಲ, ಈ ಕುಸ್ತಿ ಪಂದ್ಯ ಆಡ್ಲಿಕ್ಕೆ ಅವ್ರಿಗೆ ಏನ್ ಬಹುಮಾನ ಏನ್ ಇಟ್ಟಿದ್ದೀರಿ?
పుణ్యమ్మ పోలీసు.
ಯಾವ ರೀತಿ?
ఫస్ట్కు ముగ్గురికి కడేము.
3 ಜನ ಹೊಡೆದ್ರೆ ಅವ್ರಿಗೆ ಕಡೆ, ಬೆಳ್ಳಿ ಕಡೆ.
కడేము ಬೇಳೆ ಕಡಗ.
ಮತ್ತ
ಈಗ మళ్ళీ సెకండ్ ముగ్గురు కొట్టిన వాళ్ళకు అర్ధ ఉంగరం ఒక కాయ.
తమ్మకూర తమ్మకూర కాదు అది.
ಎರಡನೇ ಬಾರಿ ಗೆದ್ರೆ ಅವರಿಗೆ ಅರ್ಧ ತೊಲಿ ಖಡ್ಗ ಮತ್ತೆ ಒಂದು ಉಂಗುರ, ಮತ್ತೆ ಒಂದು ಒಂದು ತೆಂಗಿನಕಾಯಿ, ಮತ್ತೆ
కడగ ఉంగుర. ఉంగుర. ఒక చెల్ల ఒక టెంకాయ.
ముయ్యని బాబాన్ పన్ను
ಇಷ್ಟೇ.
మళ్ళీ నలుగురు కొట్టిన మీదకి 4 5 తొల కడేము చెల్ల ఒక టెంకాయ.
కందుకూరేమో అయిపోయా చెప్పా ఇదే ఆట అయిందా?
ಓಹೋ, 5 ತೊಲೆ ಕಡೆ, ಒಂದು ಶೆಲ್ಲೆ, ಒಂದು ತೆಂಗಿನಕಾಯಿ.
కంటిన్యూ నలుగురికి ఎంత మందిని కొడితే అంత మంది.
ಹಾ, ಓಹೋ, ಇಷ್ಟು ನೀವು ಇಲ್ಲಿ ಬಹುಮಾನ ಪ್ರತಿ ವರ್ಷ ಇಷ್ಟೇ ಇದೇ ರೀತಿ ಇರ್ತದೆ.
ఆటగాళ్ళు పెడుతున్నారా?
ಓಕೆ, ನಿಮ್ಮ ಹೆಸರು?
నాగప్ప.
ನಾಗಪ್ಪ.
ಗುರುಮಠಕಲ್ ಕ್ಷೇತ್ರ ಗಡಿಭಾಗ ಆಗಿರುವ ಕಾರಣದಿಂದ ಇಲ್ಲಿ ಬಹುತೇಕ ಎಲ್ರಿಗೂ ಸಹಿತ ತೆಲುಗು ಅನ್ನೋದು ವ್ಯವಹಾರಿಕ ಭಾಷೆಯಾಗಿ ಮಾರ್ಪಾಟಾಗಿದೆ. ಇಲ್ಲಿನ ಜನ ಕನ್ನಡ, ತೆಲುಗು, ಹಿಂದಿ ಈ ಮೂರು ಭಾಷೆಯನ್ನು ಭಾಳ ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಈ ಪಂದ್ಯಾವಳಿ ನೋಡಲಿಕ್ಕೆ ತೆಲಂಗಾಣ ಮತ್ತು ಕರ್ನಾಟಕದ ಎಲ್ಲ ಮೂಲೆಗಳಿಂದನೂ ಬರ್ತಾರೆ. ಗುರುಮಠಕಲ್ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹಿತ ಇದರಲ್ಲಿ ಭಾಗಿಯಾಗ್ತಾರೆ.
ఎక్కడ ఎక్కడ నేను జోరుగా మనవాడు తిని మటాయినావు ఇది కొట్లే అయ్యమ్మ పాయప్ప ఏమైందమ్మా?
ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.